ಮಸ್ಕಿ ತಾಲೂಕು ಆಡಳಿತದ ವತಿಯಿಂದ ವಿಜೃಂಭಣೆಯಿಂದ ಜರುಗಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವ. ಸೋಮವಾರ ಹದಿನಾಲ್ಕರಂದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒನ್ನೂರ ಹದಿನೆಂಟನೇ ಜಯಂತಿ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಒನ್ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಬೆಳಗ್ಗೆ ಎಂಟು ಮೂವತ್ತಕ್ಕೆ ಆಯಾ ಕಚೇರಿಗಳಲ್ಲಿ ಜಯಂತಿ ಪೂಜೆ ಮುಗಿಸಿಕೊಂಡು ನಂತರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಗಾಂಧಿ ಚೌಕ್ನಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಶಾಸಕ ಆರ್ ಬಸನಗೌಡ ತುರ್ಬಿಹಾಳ್ ಹಾಗೂ ತಹಸೀಲ್ದಾರರಾದ ಡಾಕ್ಟರ್ ಮಲ್ಲಪ್ಪ ಯರ್ಗೋಳ್, ಪುರಸಭೆ ಅಧ್ಯಕ್ಷರು ಮಲ್ಲಯ್ಯ ಅಂಬಾಡಿ, ಪುರಸಭೆ ಮುಖ್ಯಾಧಿಕಾರಿ ನರಸರೆಡ್ಡಿ, ಪುರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಚೇತನ್ ಪಾಟೀಲ್, ತಾಲೂಕು ಪಂಚಾಯಿತಿ ಇಒ ಅಮರೀಶ್ ಯಾದವ್ ಸೇರಿದಂತೆ ಪುರಸಭೆ ಸದಸ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಚಾಲನೆ ನೀಡಿದರು. ಸಾರ್ವಜನಿಕ ಮೆರವಣಿಗೆಯು ಹಳೆ ಬಸ್ ನಿಲ್ದಾಣ, ಕನಕ ವೃತ್ತದ ಮೂಲಕ ವಾಲ್ಮೀಕಿ ಭವನದವರೆಗೂ ಮೆರವಣಿಗೆ ನಡೆಸಿ ಹನ್ನೊಂದು ಮೂವತ್ತಕ್ಕೆ ವಾಲ್ಮೀಕಿ ಭವನದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಂವಿಧಾನ ಪೀಠಿಕೆಯನ್ನ ಓದಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಸಕ ಆರ್ ಬಸನಗೌಡ ತುರ್ಬಿಹಾಳ್ ವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅಧ್ಯಕ್ಷೀಯ ನುಡಿ ಮಾತನಾಡಿದರು. ನಂತರ ಪ್ರಾಸ್ತಾವಿಕ ನುಡಿಗಳನ್ನು ತಹಸೀಲ್ದಾರರಾದ doctor Mallappa Yargol doctor B R Ambedkar ಜೀವನ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು.
ಆಡಳಿತ ವತಿಯಿಂದ ಹಾಗೂ ಪುರಸಭೆ ಕಾರ್ಯಾಲಯ ಮಸ್ಕಿ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿರುವಂತಹ ಈ ದೇಶದ ಮಹಾನ್ ಚೇತನರಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಈ ಜಂಟಿ ಕಾರ್ಯಕ್ರಮದ ವೇದಿಕೆ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಆರ್ ಬಸನಗೌಡ ತುರ್ವಿಹಾಳ್ ಸರ್ ಅವರೇ, ಜೊತೆಗೆ ಈ ಒಂದು ಇವತ್ತಿನ ಒಂದು ಸಂಭ್ರಮಕ್ಕೆ, ಸಡಗರಕ್ಕೆ ಅದ್ದೂರಿಯಾದಂತಹ ಒಂದು ಈ ಮೆರವಣಿಗೆ ಪ್ರತಿಯೊಂದನ್ನು ಕೂಡ ಅಚ್ಚುಕಟ್ಟಾಗಿ ಆಯೋಜಿಸಲಿಕ್ಕೆ ಕಂಕಣಬದ್ಧಾಗಿ ಹೇಳಿಕೊಂಡು ಕೆಲಸ ಮಾಡಿರುವಂತಹ ನನ್ನ ತಾಲೂಕು ಆಡಳಿತದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧಿಕಾರಿ ವೃಂದದವರೇ ಹಾಗೂ ಈ ಕಾರ್ಯಕ್ರಮವನ್ನ ಮೆರವಣಿಗೆಯಲ್ಲಿ ಅದ್ದೂರಿಯಾಗಿ ನಡೆಸಲಿಕ್ಕೆ ಈ ಮಸ್ಕಿ ಪಟ್ಟಣದ ಎಲ್ಲ ಸರ್ವ ಸಮಾಜದ ಮುಖಂಡರುಗಳು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಅವರಿವರು ಎಲ್ ಅನ್ನೋದೇ ಎಲ್ಲರನ್ನ ಜೊತೆಗೆ ಈ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಆಯೋಜಿಸಲಿಕ್ಕೆ ಸಾಕಷ್ಟು ಒಂದು ಏನೋ ಪ್ರಚಾರವನ್ನು ನೀಡಲಿಕ್ಕೆ ಬಂದಿರುವಂತ ಪತ್ರಕರ್ತರನ್ನ, ಸರ್ವರನ್ನ, ತಾಲೂಕು ಆಡಳಿತದ ಎಲ್ಲ ನೌಕರದಾರನ್ನ, ಮಸ್ಕಿ ಪಟ್ಟಣದ ಮತ್ತು ತಾಲೂಕಿನ ಎಲ್ಲ ಸಾರ್ವಜನಿಕರನ್ನ ಮೊಟ್ಟ ಮೊದಲನೇದಾಗಿ ಸ್ವಾಗತಿಸ್ತಾ, ಜೊತೆಗೆ ನೂರ ಮೂವತ್ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಹಾಗೂ ಡಾಕ್ಟರ್ ಬಿ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ತಾಲೂಕು ಆಡಳಿತ ವತಿಯಿಂದ ಸಂತೋಷದಿಂದ ಕೋರ್ತಾ ಇದ್ದೇನೆ ಬಂಧುಗಳೇ.
ಈ ಒಂದು ಜಂಟಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಒಂದು ಇಪ್ಪತ್ತು ದಿನ ಮುಂಚಿತವಾಗಿ ತಾಲೂಕು ಆಡಳಿತದಿಂದ ಎಲ್ಲ ಅಧಿಕಾರಿಗಳ ಒಂದು ಮುಖಂಡರ ಸಭೆಯನ್ನ ಕರೆದು ಸೊ ಯಾವ ರೀತಿಯಾಗಿ ಕಾರ್ಯಕ್ರಮವನ್ನ ಆಯೋಜಿಸಬೇಕು ಅಂತ ಅನ್ನುವಂತ ಒಂದು ನಿಟ್ಟಿನಲ್ಲಿ ಸಮಾಜದ ಮುಖಂಡರ ಒಂದು ಸಲಹೆಗಳನ್ನ, ಮಾರ್ಗದರ್ಶನಗಳನ್ನು ತೆಗೆದುಕೊಂಡು ಅಚ್ಚುಕಟ್ಟಾಗಿ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಜಯಂತಿಯನ್ನ, ಈ ಎರಡು ಜಯಂತಿಯನ್ನ ಅದ್ದೂರಿಯಾದಂತ ರೀತಿಯಲ್ಲಿ ನೆರವೇರಿಸಲಿಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಿದ್ದೀರಿ. ಅದಕ್ಕಾಗಿ ತಾಲೂಕು ಆಡಳಿತದಿಂದ ನಿಮ್ಮೆಲ್ಲರನ್ನ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಇಂತಹ ಮಹನೀಯರ ಇವತ್ತು ನೆನೀತಕ್ಕಂಥ ಅವಶ್ಯಕತೆ ಏನಿದೆ ಅಂತ ಹೇಳಿದ್ರೆ, ಸೊ ಈ ಎರಡು ಮಹನೀಯರು ಈ ದೇಶವನ್ನ ಕಟ್ಟಲಿಕ್ಕೆ, ಈ ದೇಶವನ್ನ ಸರಿದಾರಿಗೆ ನಡೆಸಲಿಕ್ಕೆ ಅವ್ರದೇ ಆದಂತ ಒಂದು ತ್ಯಾಗವನ್ನ ಮಾಡಿದ್ದಾರೆ, ಬಲಿದಾನವನ್ನ ಮಾಡಿದ್ದಾರೆ, ವೈಚಾರಿಕ ವಿಚಾರಗಳನ್ನ ಈ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಸೊ ಅಂತ ಒಂದು ವಿಚಾರವಂತರ ಒಂದು ನೆನೀತಕ್ಕಂಥ ಒಂದು ಕೆಲಸ ನಾವು ನೀವೆಲ್ಲರೂ ಇವತ್ತು ಮಾಡ್ಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಇವತ್ತು ಜಗತ್ತಿನಾದ್ಯಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜನ್ಮ ದಿನಾಚರಣೆ ದಿನವನ್ನ ದೇಶದ ಜಗತ್ತಿನ ಒಂದು ನಾಲೆಜ್ ಡೇ ಅಂತ ಹೇಳಿ ಇವತ್ತು ಸೆಲೆಬ್ರೇಷನ್ ಅನ್ನ ನಾವು ಮಾಡ್ತಾ ಇದ್ದೀವಿ. ನಾಲೆಜ್ ಡೇ, ಸೊ ಜ್ಞಾನಕ್ಕಿಂತ ಒಂದು ದೊಡ್ಡದಾದಂತ ವಸ್ತು ಯಾವುದಲ್ಲ ಅಂತ ಅನ್ನುವಂಥದ್ದು, ಅಂತ ಒಂದು ಜ್ಞಾನದ ಸ್ವರೂಪಿಯಾಗಿರ್ತಕ್ಕಂಥವ್ರು, ಅಂತ ಒಂದು ಜ್ಞಾನದ ಸಂಕೇತವಾಗಿರ್ತಕ್ಕಂಥವ್ರು. ಸೊ ಹೇಗೆ ಆ, ಸರ್ವಜ್ಞ ಎಲ್ಲವನ್ನ ತಿಳ್ಕೊಂಡು ಹೇಗೆ ಇದ್ರೋ ಅದೇ ರೀತಿಯಾಗಿ ಜಗತ್ತಿನ ಎಲ್ಲ ಸಂವಿಧಾನಗಳನ್ನ ಅಭ್ಯಾಸವನ್ನ ಮಾಡಿ ಸೊ ನಮ್ಮ ದೇಶಕ್ಕೆ ಯಾವ ಯಾವ ಸಂವಿಧಾನದಲ್ಲಿ ಇರ್ತಕ್ಕಂಥ ಯಾವ ಮೌಲ್ಯಗಳು, ಯಾವ ತತ್ವಗಳು, ಯಾವ ನಿಯಮಗಳು ನಮ್ಗೆ ದಾರಿದೀಪವಾಗ್ತವೆ ಅಂತ ಅಂತಕ್ಕಂಥದ್ದನ್ನ ಅವುಗಳನ್ನ ನಮ್ಮ ದೇಶದ ಸಂವಿಧಾನವನ್ನು ಅಳವಡಿಸಿ ಒಂದು ಅಚ್ಚುಕಟ್ಟಾದಂತ, ಶಾಶ್ವತವಾದಂತ, ಸುದೀರ್ಘವಾದಂತ ಮತ್ತು ಶ್ರೇಷ್ಠವಾದಂತ ಸಂವಿಧಾನವನ್ನ ನೀಡಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಇವತ್ತು ನಾವು ನೆನೆಯಲೇಬೇಕಾಗುತ್ತೆ ಬಂಧುಗಳೇ. ಯಾಕೆಂತ ಹೇಳಿದ್ರೆ ಅಂಬೇಡ್ಕರ್ ಅಂದ್ರೆ ಅವರೊಬ್ಬ ವ್ಯಕ್ತಿ ಅಲ್ಲ, ಅವರೊಬ್ಬ ಶಕ್ತಿ ಅಂತ ಹೇಳಿ. ಅವ್ರ ಬಗ್ಗೆ ನಾವು ಹೇಳ್ಬೇಕಾದ್ರೆ ಸಮುದ್ರದಲ್ಲಿನ ಒಂದು ಹನಿ ನೀರು ಕೂಡ ಎತ್ಕೊಂಡಂಗಾಗುತ್ತೆ ಅಂತ ಒಂದು ಸಮುದ್ರದ ಸಾಗರದಂತ ಒಂದು ಜ್ಞಾನವನ್ನು ಹೊಂದಿರ್ತಕ್ಕಂಥವ್ರು. ಸೊ ಅವ್ರ ಬಗ್ಗೆ ನಾವು ತಿಳ್ಕೊಬೇಕಂತಂದ್ರೆ ಜಗತ್ತಿನ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಅವ್ರ ಬಗ್ಗೆ ಇನ್ನೂ ಕೂಡ ಹೆಚ್ಚಿನ ಒಂದು ಸಂಶೋಧನೆ ನಡೀತಾ ಇದೆ. ಸಾಕಷ್ಟು ಅವರ ವಿಚಾರಗಳನ್ನ ಇವತ್ತು ಹೊರ ತೆಗಿತಾ ಇದ್ದಾರೆ. ಅಂತ ಒಂದು ಜ್ಞಾನಿ ನಮ್ಮ ದೇಶದ ನಮ್ಮ ಕುಡಿಯಾಗಿದ್ದರು ಅಂತ ಅನ್ನುವಂಥದ್ದಕ್ಕೆ ನಾವು ಹೆಮ್ಮೆ ಪಡ್ತಕ್ಕಂಥ ಒಂದು ದಿನ ಅಂತ. ಸೊ ಹೇಗೆ ಆ ಒಂದು ದಲಿತ ನೊಂದ ಮತ್ತು ಹಿಂದುಳಿದ ಅಲ್ಪಸಂಖ್ಯಾತ ವರ್ಗದವ್ರಿಗೆ ಈ ದೇಶದಲ್ಲಿ ಏನು ಅಳಿವಿನಂಚಿನಲ್ಲಿದ್ದರು ಅಂತವರನ್ನ ಇವತ್ತು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ ಆ ಸಂವಿಧಾನದ ಒಂದು ಆಶಯಗಳನ್ನು ನೀಡುವುದರ ಮೂಲಕ ಇವತ್ತು ಅವರು ಅವರಿಗೆ ಒಂದು ಜೀವನವನ್ನು ಕೊಟ್ಟಂತವರು. ಅಷ್ಟೇ ಅಲ್ಲ, ಆ ಸಂವಿಧಾನ ರೂಪಿಸುವ ಜೊತೆಗೆ ಅವ್ರಿಗೆ ಕೈ ಜೋಡಿಸಿ ಜೊತೆಯಾಗಿ ನಿಂತವರು ಅಂತ ಹೇಳಿದ್ರೆ ಬಾಬು ಜಗಜೀವನ್ ರಾಮ್ ಕೂಡ. ಯಾಕೆಂದ್ರೆ ಈ ದೇಶದ ಬಹಳಷ್ಟು ಬಡತನದಿಂದ ಹಸಿವಿನಿಂದ ಬಳಲ್ತಕ್ಕಂತ ಒಂದು ಸಂದರ್ಭ. ಯಾಕೆಂದ್ರೆ ಬ್ರಿಟಿಷರಿಂದ ದೋಚಿ ಹೋಗಿರ್ತಕ್ಕಂಥ ದೇಶದಲ್ಲಿ ಏನೂ ಕೂಡ ಇರೋದಿಲ್ಲ. ಅಂತದ್ರಲ್ಲಿ ಸಾಕಷ್ಟು ಆಹಾರದ ಒಂದು ಸಮಸ್ಯೆ ಕೂಡ ಕಾಣ್ತದೆ. ಅಂತ ಒಂದು ಆಹಾರದ ಸಮಸ್ಯೆಯಲ್ಲಿ ದೇಶದ ಜನತೆಗೆ ಆಹಾರ ಭದ್ರತೆಯನ್ನ ಕಲ್ಪಿಸಿಕೊಡ್ಲಿಕ್ಕೆ ಬಾಬು ಜಗಜೀವನ್ ರಾಮ್ ಕೂಡ ಅಷ್ಟೇ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅವರು ಒಬ್ಬ ಸ್ವತಂತ್ರ ಹೋರಾಟಗಾರರು ಕೂಡ. ಸೊ ಅಂಬೇಡ್ಕರ್ ಅವರು ಆ, ಬಹಿರಂಗವಾಗಿ ತಮ್ಮ ಒಂದು ಪ್ರತಿಭಟನೆಯನ್ನ ಮಾಡಿದ್ರೆ, ವಿಚಾರಗಳನ್ನ ಹೊರಹಾಕಿದ್ರೆ, ಬಾಬು ಜಗಜೀವನ್ ರವರು ಆತ್ಮ ಆಂತರಿಕವಾಗಿ ಅವರು ಈ ದೇಶದ ಸಂಘರ್ಷಗಳನ್ನ, ಈ ದೇಶದಲ್ಲಿರ್ತಕ್ಕಂಥ ಏನು ಮೂಢನಂಬಿಕೆಗಳಿದ್ದಾವೆ, ಈ ದೇಶದಲ್ಲಿರ್ತಕ್ಕಂಥ ಏನು ದೊಡ್ಡ ಸಂಪ್ರದಾಯಗಳಿದ್ದಾವೆ, ಅವುಗಳನ್ನ ವಿರೋಧ ವ್ಯಕ್ತಪಡಿಸ್ತಕ್ಕಂಥದ್ದು. ಹಾಗಾಗಿ ಇವರಿಬ್ಬರು ಕೂಡ ಒಂದು ಈ ದೇಶದ ದಲಿತರ ಒಂದು ಜೋಡೆತ್ತುಗಳಂತೆ ನಾವು ಕರಿತೀವಿ. ಹಾಗಾಗಿ ಇವರ ಎರಡು ಕಣ್ಣುಗಳಂತೂ ಕೂಡ ನಾವು ಕರಿತೀವಿ. ಸೊ ಎರಡು ಕಣ್ಣುಗಳನ್ನ ನಾವು ಮರೆತರೆ ಸೊ ನಾವು ಮುಂದೆ ಭವಿಷ್ಯತ್ತಿನಲ್ಲಿ ಕುರುಡಾಗ್ಬೇಕಾಗ್ತದೆ. ಹಾಗಾಗಿ ಇವರ ಒಂದು ವಿಚಾರಗಳನ್ನ ನಾವು ಅಳವಡಿಸಿಕೊಂಡಿದ್ದೆ ಆದ್ರೆ ನಮ್ಗೆ ಅವರ ದೃಷ್ಟಿ, ಅವರ ದಿವ್ಯ ಜ್ಞಾನ ನಮ್ಮ ಜೀವನವನ್ನ ಕೊಂಡೊಯ್ಲಿಕ್ಕೆ ಅದು ಸಹಕಾರಿ ಆಗ್ತದೆ. ಹಾಗಾಗಿ ಅಂತ ಒಂದು ಮಹನೀಯರನ್ನ ಇವತ್ತು ತಾಲೂಕು ಆಡಳಿತದಿಂದ ತಾಲೂಕು ಆಡಳಿತ ವತಿಯಿಂದ ಸ್ಮರಿಸ್ತಕ್ಕಂಥದ್ದು. ಹಾಗಾಗಿ ನೀವೆಲ್ಲರೂ ಕೂಡ ಅವರಿವರೆನ್ನದೇ ಎಲ್ಲರೂ ಶಾಸಕರ ಒಂದು ಆ, ಸಹಕಾರದೊಂದಿಗೆ ಅದ್ಭುತವಾದಂತಹ ಈ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಏರ್ಪಡಿಸಲಿಕ್ಕೆ ಎಲ್ಲರೂ ಕೂಡ ಸಹಕರಿಸಿದ್ರಿ. ಹಾಗಾಗಿ ಅದ್ದೂರಿಯಾದಂತಹ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಕ್ಕಂಥ ಸರ್ವರನ್ನ ಈ ಸಂದರ್ಭದಲ್ಲಿ ತಾಲೂಕು ಆಡಳಿತದಿಂದ ನಾನು ಸ್ಮರಿಸ್ತಾ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಸೊ ಇನ್ನು ಆ, ಕಾರ್ಯಕ್ರಮದ ಇನ್ನು ಮಾತಾಡೋರಿದ್ದಾರೆ, ನಾನು ಹೆಚ್ಚಿನ ಮಾತಾಡಲ್ಲ, ಪ್ರಾಸ್ತಾವಿಕ ಇದು. ಹಾಗಾಗಿ ಸರ್ವರಿಗೆ ಮತ್ತೊಂದು ಸಲ ಇವರು ಇರುವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯ ಮತ್ತೊಮ್ಮೆ ಒಂದು ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ವೇದಿಕೆ ಮೇಲೆ ಸಿಪಿಐ ಬಾಲಚಂದ್ರ ಡಿ ಲಕುಂ, ನೀರಾವರಿ ಇಲಾಖೆ ದಾವೂದ್ ಸಾಬ್ ಎಇಇ, ಗುರುಮೂರ್ತಿ ಎಇಇ, ನೀರಾವರಿ ಇಲಾಖೆ ವೆಂಕಟೇಶ್ ಎಇಇ ಜೆಸ್ಕಾಂ, ಡಾಕ್ಟರ್ ಮಹಾಂತಗೌಡ ದೇವನಂಪ್ರಿಯ ಕಾಲೇಜು ಪ್ರಾಚಾರ್ಯರು, ಪುರಸಭೆ ಮುಖ್ಯಾಧಿಕಾರಿ ನರಸರೆಡ್ಡಿ ಉಪಸ್ಥಿತರಿದ್ದರು. ಬಳ್ಳಮಲ್ಲಯ್ಯ ಕ್ರಾಂತಿ ಕವಿ ಸಿ ದಾನಪ್ಪ ನಿಲಗಲ್, ಹನುಮಂತಪ್ಪ ವೆಂಕಟಾಪುರ್ ಸಂಗಡಿಗರಿಂದ ಕ್ರಾಂತಿ ಗೀತೆ ಹಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ತಂದರು.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮಲಗಬೇಡಿ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಜಾತಿ ವರ್ಗ ಒಂದೆಡ ನೆಲೆ ಎರಡು ಮುಖಗಳು.
ಜಾತಿ ವರ್ಗ ಒಂದೇ ನಾಣ್ಣರ ಎರಡು ಮುಖಗಳು.
ಆ ವಂಚಿತರೇ ಈ ದೇಶದ ವಾರಸುದಾರರು.
ವಂಚಿತರೇ ಈ ದೇಶದ ವಾರಸುದಾರರು. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಆ ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂಲ ಸೂತ್ರ.
ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ.
ಆ ದುಡಿಯ ಜನಕ್ಕೆ ಧೈರ್ಯ ನೀಡುವಂತಹ,
ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ದಲಿತ ಜನಕ್ಕೆ ಪ್ರಜ್ಞೆ ನೀಡುವಂತ.
ಆ ಇದಿರಬಹುದು ವಿಧಿಯವರ
ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಾದ ದೊಡ್ಡಪ್ಪ ಮುರಾರಿ, ಪುರಸಭೆ ಸದಸ್ಯರಾದ ರವಿಗೌಡ ಪೊಲೀಸ್ ಪಾಟೀಲ್, ದೊಡ್ಡ ಕರಿಯಪ್ಪ ಹಾಗೂ ದಲಿತ ಸಂಘಟನೆಯ ಅಧ್ಯಕ್ಷರು, ಮುಖಂಡರು ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆಯಿಂದ ಬಿಗಿ ಬಂದೋಬಸ್ತ್ ಅನ್ನು ಒದಗಿಸಲಾಗಿತ್ತು. ಪಿಎಸ್ಐ ಮುದ್ದುರಂಗ ಸ್ವಾಮಿ ಸೂಕ್ತ ಬಂದೋಬಸ್ತ್ ನೀಡುವುದರ ಮೂಲಕ ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದರು.
ತೇರು ಬಾಬೂಜಿ ಎಳೆದರು ಜೋರು.
ಸ್ವಾಭಿಮಾನದ ತೇರು ಬಾಬೂಜಿ ಎಳೆದರು ಜೋರು.
ಆ ಸ್ವಾಭಿಮಾನದ ತೇರು ಬಾಬೂಜಿ ಎಳೆದರು ಜೋರು.
ಸ್ವಾಭಿಮಾನದ ತೇರು ಬಾಬೂಜಿ ಎಳೆದರು ಜೋರು.
ಹಸಿರು ಕ್ರಾಂತಿಯ ಪೈರು ಬಾಬೂಜಿ ಹಾಕಿದರು ನೀರು.
ಹಸಿರು ಕ್ರಾಂತಿಯ ಪೈರು ಬಾಬೂಜಿ ಹಾಕಿದರು ನೀರು.
ಮರೆತಿಲ್ಲ ನಮ್ಮೂರು, ಮರೆತಿಲ್ಲ ನಮ್ಮೂರು, ಜಗಜೀವನ ರಾಮರ ಹೆಸರು.
ಮರೆತಿಲ್ಲ ನಮ್ಮೂರು, ಮರೆತಿಲ್ಲ ನಮ್ಮೂರು, ಜಗಜೀವನ ರಾಮರ ಹೆಸರು.
ಸ್ವಾಭಿಮಾನದ ತೇರು ಬಾಬೂಜಿ ಎಳೆದರು ಜೋರು.
ಆ ಸ್ವಾಭಿಮಾನದ ತೇರು ಬಾಬೂಜಿ ಎಳೆದರು ನೀರು.
ಬಾಲಕನಾಗೆ ಸೆಣಸಾಟ, ಸ್ವಾತಂತ್ರ್ಯದ ಹೋರಾಟ.
ಬಾಲಕನಾಗಿ ಸೆಣಸಾಟ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ.
ಸೋಲೆ ನೋಡದ ಆಟ, ರಾಜಕೀಯದ ಕಾದಾಟ.
ಸೋಲೆ ನೋಡದ ಕಾದಾಟ, ರಾಜಕೀಯ ಕಾದಾಟ.
ಆದರೆ ಇವರು ಪಾರ್ಲಿಮೆಂಟಿಗೆ, ಆದರೆ ಇವರು ಪಾರ್ಲಿಮೆಂಟಿಗೆ ಸಿಡಿದರು ಒಂದು ಎಮರ್ಜೆನ್ಸಿಗೆ.
ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು ಜೋರು. ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು ಜೋರು.
ಜಾತಿ ಗೀತಿಯ ಹಂಗಿಲ್ಲ, ಸ್ವಂತ ಶಕ್ತಿಯೇ ನಿಮಗೆಲ್ಲ.
ಜಾತಿ ಗೀತಿಯ ಹಂಗಿಲ್ಲ, ಸ್ವಂತ ಶಕ್ತಿಯೇ ನಿಮಗೆಲ್ಲ.
ರಾಜಿ ಎಂದು ಆಗಿಲ್ಲ, ತನ್ನತನವನ ಬಿಡಲಿಲ್ಲ.
ರಾಜಿಯೆಂದು ಆಗಿಲ್ಲ, ತನ್ನತನವನ್ನು ಬಿಡಲಿಲ್ಲ.
ರಾಜಕಾರಣ ಹೆಂಗಂತ, ರಾಜಕಾರಣ ಹೆಂಗಂತ ಕಲಿಸಿಕೊಟ್ಟ ನೀ ಧೀಮಂತ.
ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು ಜೋರು. ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು ಜೋರು.
ಒಂದಲ್ಲ ಎರಡಲ್ಲ ಹತ್ತಾರು ಹುದ್ದೆಗಳು,
ಆ ಒಂದಲ್ಲ ಎರಡಲ್ಲ ಹತ್ತಾರು ಹುದ್ದೆಗಳು.
ಬಡ ಜನಕ್ಕೆ ಜಾರಿಗೆ ತಂದ ನೂರಾರು ಸೇವೆಗಳು.
ಆ ಬಡ ಜನಕ್ಕೆ ಜಾರಿಗೆ ತಂದ ನೂರಾರು ಸೇವೆಗಳು.
ಎಲ್ಲೂ ಇಲ್ಲ ಕಪ್ಪು ಚುಕ್ಕೆ, ಎಲ್ಲೂ ಇಲ್ಲ ಕಪ್ಪು ಚುಕ್ಕೆ, ಅಭಿವೃದ್ಧಿಗೆ ಆದನು ರೆಕ್ಕೆ. ಅಭಿಮಾನದ
ತೇರು ಬಾಪೂಜಿ ಎಳೆದನು ಜೋರು. ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು ಜೋರು.
ಜಾತಿ ಗೋಡೆ ಮೆಟ್ಟಿ ಮೆಟ್ಟಿ ಏರುವ ದಾರಿ ಕಲಿಸಿಕೊಟ್ಟೆ.
ಜಾತಿ ಗೋಡೆ ಮೆಟ್ಟಿ ಮೆಟ್ಟಿ ಏರುವ ದಾರಿ ಕಲಿಸಿಕೊಟ್ಟೆ.
ಸರ್ವಾಧಿಕಾರ ಕಿತ್ತಿ ಕಿತ್ತಿ ಮುಲಾಜಿಲ್ಲದೆ ಮೂಲೆಯಿಟ್ಟೆ.
ಸರ್ವಾಧಿಕಾರ ಕಿತ್ತಿ ಕಿತ್ತಿ ಮುಲಾಜಿಲ್ಲದೆ ಮೂಲೆಗಿಟ್ಟೆ.
ಸ್ವಾಭಿಮಾನದ ರಾಜಕಾರಣ, ಸ್ವಾಭಿಮಾನದ ರಾಜಕಾರಣ ಕಟ್ಟಿಕೊಟ್ಟೆ ನೀ ಹೊಸ ತೋರಣ.
ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು ಜೋರು. ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು ಜೋರು.
ವೈರಿಗಳನ್ನ ಗೌರವಿಸಿ ನಡೆಸಿಕೊಳ್ಳಲು ನೀ ಕಲಿಸಿ.
ವೈರಿಗಳನ್ನು ನಡೆಸಿಕೊಳ್ಳಲು ನೀ ಕಲಿಸಿ.
ನಡೆಸಿಕೊಳ್ಳಲು ಮೋಸ ಮಾಡಿದ ವ್ಯವಸ್ಥೆಯನ್ನ ಮನಸ್ಸಿನಲ್ಲೇ ನೀ ಕ್ಷಮಿಸಿ.
ಮೋಸ ಮಾಡಿದ ವ್ಯವಸ್ಥೆಯನ್ನು ಮನಸ್ಸಿನಲ್ಲಿ ನೀ ಕ್ಷಮಿಸಿ.
ಹೊರಟು ಬಿಟ್ಟೆ ನೀ ತಿಳಿಸಿ, ಹೊರಟು ಬಿಟ್ಟೆ ನೀ ತಿಳಿಸಿ, ರಾಜಧರ್ಮದ ಗುಣ ಕಲಿಸಿ.
ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು.
ಜೋರು. ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು ಜೋರು.
ತಿಳಿದಿತ್ತು ನಮಗೆ ಚೂರು, ತುಂಬಿ ತುಳುಕುತ್ತಿವೆ ಸಾಲು. ನಮಗೆ ಚೂರು, ತುಂಬಿ ತುಳುಕುತ್ತಿವೆ ಸಾಲು. ಓದಬೇಕಿದೆ ಕಣ್ಣು ಬಿಟ್ಟು, ನಮ್ಮ ಮನಸ್ಸನ್ನು ತೆರೆದು ಇಟ್ಟು.
ಓದಬೇಕಿದೆ ಕಣ್ಣು ಬಿಟ್ಟು, ನಮ್ಮ ಮನಸ್ಸನ್ನು ತೆರೆದು ಇಟ್ಟು.
ಬಾಪೂಜಿ ಚರಿತ್ರೆ ಜೋರು, ಬಾಪೂಜಿ ಚರಿತ್ರೆ ಜೋರು, ತಿಳಿಯಬೇಕು ನೀ ಊರೂರು.
ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು ಜೋರು. ಸ್ವಾಭಿಮಾನದ ತೇರು ಬಾಪೂಜಿ ಎಳೆದನು ಜೋರು.
ಹಸಿರು ಕ್ರಾಂತಿಯ ಪೈರು, ಬಾಪೂಜಿ ಹಾಕಿದರು ನೀರು.
ಆ ಹಸಿರು ಕ್ರಾಂತಿಯ ಪೈರು ಬಾಪೂಜಿ ಹಾಕಿದರು ನೀರು.
ಆ ಮರೆತಿಲ್ಲ ನಮ್ಮೂರು, ಆ ಮರೆತಿಲ್ಲ ನಮ್ಮೂರು, ಜೀವನ ರಾಮರ ಹೆಸರು.
ಸ್ವಾಭಿಮಾನದ ತೇರು ಬಾಪೂಜಿ ಎಳೆದರು ಜೋರು.
ಆ
ಸ್ವಾಭಿಮಾನದ ತೇರು ಬಾಪೂಜಿ ಎಳೆದರು ಜೋರು.
ಬಾಪೂಜಿ ಎಳೆದರು ಜೋರು.
ಬಾಪೂಜಿ ಎಳೆದರು ಜೋರು. ಬಾಪೂಜಿ ಎಳೆದರು ಜೋರು.